ಫಸ್ಟ್ ಡೇ ನಾವು ಬೆಂಗಳೂರಲ್ಲೇ ಇರ್ತೀವಿ ಬೆಂಗಳೂರು ಮತ್ತೆ ತುಮಕೂರು ನಾವು ಕವರ್ ಮಾಡ್ತೀವಿ ಫಸ್ಟ್ ಡೇ ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ಥರ್ಡ್ ಹಾಸನ್ ಅದಾದ್ಮೇಲೆ ನಾವು ಒಂದು ಸೆಲೆಬ್ರಿಟಿ ಶೋ ಇಟ್ಕೊಳ್ಳೋಣ ಅಂತ ಇದೀವಿ ಸೊ ಎಲ್ಲ ಇನ್ವೈಟ್ ಮಾಡ್ತೀವಿ ಸೆಲೆಬ್ರಿಟಿ ಶೋಗೆ ದಯವಿಟ್ಟು ಎಲ್ಲರೂ ಬರ್ಬೇಕು ನಿಮ್ಮ ರಿವ್ಯೂ ನಾನು ನೀವು ಕೊಡಬೇಕು ಫಸ್ಟ್ ಡೇ ನಿಮ್ಗೆ ರಿವ್ಯೂ ಸಿಗ್ತದೆ ಸೆಕೆಂಡ್ ಡೇ ನೀವು ಬಂದು ನೋಡಿ ಹೇಳ್ಬೇಕು ಹಾಗೆ ಇಂದ ನಾವು ಹುಬ್ಬಳ್ಳಿ ಧಾರವಾಡ ಕವರ್ ಮಾಡಬೇಕು ಅಂತ ಇದೀವಿ ಸೊ ಆರ್ ಓವರ್ ಕರ್ನಾಟಕ ನಾವು ಸ್ವಲ್ಪ ಓಡಾಟ ಪ್ಲಾನಿಂಗ್ ಇದೆ ಓಡಾಡ್ತೀವಿ ಎಲ್ಲಾದ್ರೂ ರೀಚ್ ಮಾಡ್ಲೇಬೇಕು ಅಂತ ಒಳ್ಳೆ ಸಿನಿಮಾ ಬಂದಾಗ ನಾವು ರೀಚ್ ಮಾಡ್ಲೇಬೇಕು ಅಂತ ನಾವು ಸ್ವಲ್ಪ ಓಡಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್ ಸರ್ ಇದು ಯಾವ ಪೊಲಿಟಿಕಲ್ ಪಾರ್ಟಿ ಅಂತಾನೂ ನಾವು ಹೇಳಲ್ಲ ಹಾ ಇಲ್ಲ ಸರ್ ಅದು ಅವರು ನಮ್ಮ ನಮ್ಮ ನಾಜೀರ್ ಸಾರ್ ಇರ್ತಾರಲ್ಲ ಸೊ ನಾಜೀರ್ ಸಾರ್ಗೆ ಅಂತ ಯಾವ ಪೊಲಿಟಿಕಲ್ ಪಾರ್ಟಿಗೂ ನಾವು ಇದು ಮಾಡೋಲ್ಲ ಹಾಗೇ ಸಿನಿಮಾದಲ್ಲಿ ಇದು ಪೊಲಿಟಿಕ್ಸ್ ಒಂದೇ ಅಲ್ಲ ಸರ್ ಇದು ಪೊಲಿಟಿಕ್ಸ್ ಒನ್ ಆಫ್ ದಿ ಇದ್ರ ಕಂಟೆಂಟ್ ಅಷ್ಟೇ ಒನ್ ಆಫ್ ದಿ ಪಾರ್ಟ್ ಅಷ್ಟೇ ಇದರಲ್ಲಿ ಒಬ್ಬ ಅಂದ್ರೆ ಒಂದು ತುಂಬಾ ಒಂದು ಚೆನ್ನಾಗಿರೋ ಒಂದು ಒಂದು ತರ್ಟಿ ಇಯರ್ಸ್ ಒಂದು ಜರ್ನಿನ ತಗೊಂಡೋಗುತ್ತೆ ಈ ಸಿನಿಮಾ ಅಂದ್ರೆ ಫ್ಲಾಶ್ ಬ್ಯಾಕ್ ಇಂದ್ರೆ ಅವಾಗಿಂದೂ ಈಗವರೆಗೂ ಯಾವ ರೀತಿ ಒಂದು ಒಂದು ಫ್ಯಾಮಿಲಿ ಡಿಸ್ಪ್ಯೂಟ್ ಆಗಿರ್ಬೋದು ಒಂದು ಹಳ್ಳಿಯ ಡಿಸ್ಪ್ಯೂಟ್ ಆಗಿರ್ಬೋದು ಒಂದು ಪಕ್ಷದ ಡಿಸ್ಪ್ಯೂಟ್ ಆಗಿರ್ಬೋದು ಈ ಒಂದು ಡಿಸ್ಪ್ಯೂಟ್ ನ ಪ್ರತಿಯೊಂದು ತಗೊಂಡೋಗುತ್ತೆ ಅಂದ್ರೆ ಈ ಯಾವ ತರ ಎಲ್ಲ ಮಾಫಿಯಾಳಿದೆ ಏನಂದಿದೆ ಯಾವ ತರ ಇಲ್ಲಿಗಲ್ ಆಕ್ಟಿವಿಟೀಸ್ ಯಾವ್ಯಾವ ತರ ನಡೆಸ್ತಾರೆ ಅದಕ್ಕೋಸ್ಕರ ಏನ್ ಅಧಿಕಾರದಲ್ಲಿರೋರೇ ನಡೆಸ್ತಾರ ಇಲ್ಲ ಕಂಪ್ಲೀಟ್ ಸಿನಿಮಾ ಎಲ್ಲೂ ಇದೇನು ಸ್ಟಾರ್ಟ್ ಮಾಡಿ ಬಿಟ್ಬಿಟ್ರು ಇದೇನು ಸ್ಟಾರ್ಟ್ ಮಾಡಲ್ಲ ಎಲ್ಲೂ ಅನ್ಸಲ್ಲ ಇದೊಂದು ಕಂಪ್ಲೀಟ್ ಸಿನಿಮಾ ಯಾವ್ದೇ ತರ ಪೊಲಿಟಿಕಲ್ ಪಾರ್ಟಿ ಅಲ್ಲ ಆದ್ರೆ ಪ್ರತಿ ಒಬ್ಬ ವೋಟಿಂಗ್ ರೈಟ್ಸ್ ಇರೋಂತ ನೋಡೋದು ನೋಡಬೇಕು ನೋಡ್ಬೇಕಾಗಿರೋ ಒಂದು ಸಿನಿಮಾ ಸರ್ ಸುಮಂತ್ರಿ ಎಲ್ಲರಿಗೂ ದಯವಿಟ್ಟು ಸಿನಿಮಾನ ದಯವಿಟ್ಟು ಪ್ರಮೋಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರಮೋಟ್ ಮಾಡುದ್ರು ಸಹ ಯಾರು ಬೇಜಾರು ಮಾಡ್ಕೊಳ್ಳೋಲ್ಲ ಅಷ್ಟು ಚೆನ್ನಾಗಿ ನೋಡ್ರಿ ಯಾವುದೋ ಸಿನಿಮಾ ಪ್ರಮೋಷನ್ ಮಾಡ್ತಾ ಇದ್ದಾರೆ ನನ್ನ ಹತ್ರ ಅನ್ನಲ್ಲ ಯಾಕಂದ್ರೆ ಆಫ್ಟರ್ ನಾನು ಒಂದು ನಾಲ್ಕೈದು ವರ್ಷ ಗ್ಯಾಪ್ ಕೊಟ್ಟಿದ್ದೆ ಈ ಒಂದು ಇದಕ್ಕೆ ಯಾವ್ದು ಸಿನಿಮಾಗಳು ನನ್ಗೆ ಒಕ್ಕೇನೆ ಆಗ್ಲಿಲ್ಲ ಒಕ್ಕೇನೆ ಆಗ್ತಿಲ್ಲ ಇವಾಗ ಒಂದು ನಡೀತಾ ಇದೆ ಈ ಗೇಟಪ್ ಅಲ್ಲಿ ಇದು ನಿಜವಾಗ್ಲೂ ತುಂಬಾ ಚೆನ್ನಾಗಿ ನೋಡಿದ್ರೆ ಸಿನಿಮಾ ಸೊ ಈ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಆಫ್ ಅಲ್ಲಿ ನಂದು ಅಂತ ಇಮೆಚೂರ್ಡ್ ಕ್ಯಾರೆಕ್ಟರ್ ತರನೇ ಕಾಣಿಸ್ತಿರುತ್ತೆ ಸಿನಿಮಾದಲ್ಲಿ ಇಮೆಚೂರ್ಡ್ ತರನೇ ಇದೆ ಕ್ಯಾರೆಕ್ಟರ್ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಒಬ್ಬ ನಾರ್ಮಲ್ ಹುಡುಗ ಏನೋ ಒಂದು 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 ಲವ್ ಸ್ಟೋರಿ ಲೈಫ್ ನೋಡ್ತಾ ಇದ್ದೀವಿ ಅಂತ ಬಟ್ ಹೋಗ್ತಾ ಹೋಗ್ತಾ ಟ್ವಿಸ್ಟ್ ಟರ್ನ್ಸ್ ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ವಾವ್ ಅನ್ಸುತ್ತೆ ಒಂಥರ ಗೂಸ್ ಹೋಮ್ಸ್ ಹೋಗುತ್ತೆ ಡೈಲಾಗ್ಸ್ ಅಷ್ಟೇ ಅಷ್ಟೇ ಚೆನ್ನಾಗಿ ಬಂದಿದೆ ಸರ್ ಎಂಟೈರ್ ಟೀಮ್ ಸರ್ ಒಬ್ಬಂದೇ ಒಬ್ಬಂದೇ ಎಫರ್ಟ್ ಅಲ್ಲ ಸರ್ ನಾನು ಹೇಳೋದೇನು ಅಂತಂದ್ರೆ ಆರ್ಟಿಸ್ಟ್ ನೊಣ ಇಟ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ ನಾಯಿ ಹಿಡ್ಕೊಂಡು ಸಿನಿಮಾ ಗೆಲ್ಸಿದ್ದಾರೆ ನಮ್ಮನ್ನ ಇಟ್ಕೊಂಡು ಸಿನಿಮಾ ಗೆಲ್ಲಿಸ್ತಿಲ್ಲ ಕಾರಣ ನಮಗೆ ವಿ ಆರ್ ಲ್ಯಾಕಿಂಗ್ ರೈಟರ್ಸ್ ಪ್ರೊಡ್ಯೂಸರ್ಸ್ ಇದ್ದಾರೆ ಸರ್ ರೈಟರ್ಸ್ ಗಳು ಇದಾರೆ ಬಟ್ ಒಳ್ಳೆ ಪ್ರೊಡ್ಯೂಸರ್ಸ್ ಒಳ್ಳೆ ರೈಟರ್ಸ್ ಒಂದಾಗಬೇಕು ಅವಾಗ್ಲೇನೆ ಪ್ರತಿ ಒಬ್ಬ ಕಲಾವಿದನಿಗೂ ಸಹ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡೋ ಒಂದು ಅವಕಾಶ ಸಿಗುತ್ತೆ ಮತ್ತೆ ಸಿನಿಮಾದಲ್ಲಿ ಯಶಸ್ಸು ಸಹ ಸಿಗುತ್ತೆ ಅದ್ರ ತುಂಬಾ ಇದೆ ಹೇಳ್ಕೊಳೋದು ಅದು ನೆಕ್ಸ್ಟ್ ಯಾವ್ದಾರ ನಾವೇ ಸ್ಪೆಷಲ್ ಆಗಿ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಇದು ಮಾಡೋಣ ಸೊ ಹ ಎಸ್ ಸರ್ ಎಲ್ಲರೂ ಹಾಗೇಂದ್ರ ಪ್ರಸಾದ್ ಅವರು ಒಂದು ಸಾಂಗ್ ಬರೆದಿದ್ದಾರೆ ತಾಯಿ ಸಾಂಗ್ ಹಾಗೆ ಅಲೆಮಾರು ಅಲೆಮಾರಿ ಸಂತೋಷ್ ಅವರು ಒಂದು ಸಾಂಗ್ ಬರೆದಿದ್ದಾರೆ ಹಾಗೆ ಚೇತನ್ ಚೇತನ್ ಕುಮಾರ್ ಡೈರೆಕ್ಟ್ ಇದ್ದಾರಲ್ಲ ಅವರು ಒಂದು ಸಾಂಗ್ ಬರೆದಿದ್ದಾರೆ ಈ ಎಲೆಕ್ಷನ್ ಸಾಂಗ್ ಏನಿದೆ ಅವರು ಬರೆದಿರೋದು ಸೊ ಎಮಿಲ್ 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 ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸೊ ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಸೊ ಎಂಟೈರ್ ನನ್ನ ಟೀಮ್ಗೆ ನಾನು ಆಭಾರಿ ಆಗಿರ್ತೀನಿ ಇಂಥ ಒಂದು ಒಳ್ಳೆ ಸಿನಿಮಾ ನಮ್ಗೆ ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಒಬ್ಬರು ಇದು ಯಾವ ರೀತಿ ನೋಡಿದ ತಕ್ಷಣ ಈ ಈ ಕ್ಲಾಸ್ ಮಲ್ಟಿಪ್ಲೆಕ್ಸ್ ಅಂತ ಆಡಿಯನ್ಸ್ ಹೋಗ್ಬೇಕು ಆತರ ಇಲ್ಲ ಬಿ ಸಿ ಸೆಂಟರ್ಸ್ ಸಿ ಸೆಂಟರ್ಸ್ ಡಿ ಸೆಂಟರ್ ಎ ಸೆಂಟರ್ ಎಲ್ಲರಿಗೂ ಇಷ್ಟ ಆಗೋ ಒಂದು ಸಿನಿಮಾ ಕಂಪ್ಲೀಟ್ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಕನ್ನಡ ಸಿನಿಮಾ ಇದು ಸೊ ದಯವಿಟ್ಟು ನಾನು ಕನ್ನಡ ಜನತೆಗೆ ಏನ್ ಕೇಳ್ಕೊಂತೀನಿ ಅಂದ್ರೆ ಈ ತರ ಸಿನಿಮಾಗಳನ್ನ ನೀವು ಉಳಿಸಿದ್ರೆ ಈ ತರ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಯಾಕಂದ್ರೆ ಮಾಡಿದ್ರು ನೋಡ್ತಾ ಜನ ಮಾತ್ರ ದೊಡ್ಡ ಇದೀವಿ ಎಲ್ಲ ಹೊಸರು ಇರ್ತಾರೆ ಇದರಲ್ಲಿ ಪ್ರತಿ ಒಬ್ರು ಜೂನಿಯರ್ ಆರ್ಟಿಸ್ಟ್ಗಳಿಂದಾನು ಹಿಡಿದು ಅಂದ್ರೆ ಆ ತರ ಉಪಯೋಗಿಸ್ಬಿಟ್ಟಿದಾರೆ ಅಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರಗಳನ್ನ ಕರೆಸಿ ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿಸಿ ಅವ್ರು ಕೊಡ್ಬೇಕಾಗಿರೋ ರೆಸ್ಪೆಕ್ಟ್ ಏನ್ ಕೊಡ್ಬೇಕು ಅದನ್ನ ಇದನ್ನ ಸೆಟರ್ ಅಲ್ಲಿ ಕೊಟ್ಟು ಸರ್ ಪ್ರತಿಯೊಬ್ಬರು ನಾವು ಒಂದೊಂದ್ಸತಿ ಅಂತೂ ಒಂದು ಒಂದು ಆರ ಆರರಿಂದ ಎಂಟು ಕ್ಯಾರಣಗಳು ನಿಂತ್ಕೊಂಡ್ಬಿಟ್ಟಿತ್ತು ಸೆಟ್ರ್ ಆದರೆ ಎಲ್ಲ ಡಬಲ್ ಡೋರ್ ತ್ರಿಬಲ್ ಡೋರ್ ಪ್ರತಿಯೊಬ್ಬರಿಗೂ ಅದೇ ತರ ಟ್ರೀಟ್ಮೆಂಟ್ ಮಾಡಿದ್ದಾರೆ ಮಿಸ್ ಟ್ರೀಟ್ ಮಾಡಿಲ್ಲ ಇಲ್ಲಿ ಇಲ್ಲಿ ಟ್ರೀಟ್ ಮಾಡಿಲ್ಲ ಸೊ ಥ್ಯಾಂಕ್ ಯು ಫಾರ್ ಪ್ರೊಡಕ್ಷನ್ ಟೀಮ್ ಪ್ರೊಡಕ್ಷನ್ ಹೌಸ್ ಈ ತರ ಪ್ರೊಡಕ್ಷನ್ ಹೌಸ್ ಉಳಿಬೇಕು ಈ ತರ ಸಿನಿಮಾ ಬೆಳಿಬೇಕು ಈ ತರ ಬೆಳೆದ್ರೆ ಹಂಡ್ರೆಡ್ ಪರ್ಸೆಂಟ್ ಇವ್ರೇನೆ ವರ್ಷಕ್ಕೆ ಎರಡು ಸಿನಿಮಾ ಎರಡು ವರ್ಷಕ್ಕೆ ನಾಲ್ಕು ಸಿನಿಮಾ ಮಾಡ್ತಾರೆ ಆ ಕೆಪಾಸಿಟಿ ಇದೆ ಅವ್ರಿಗೆ ಸೊ ಮೈ ರಿಕ್ವೆಸ್ಟ್ ಸಪೋರ್ಟ್ ಯು ಮಚ್ ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಕ್ಷಮೆ ಹೇಳ್ತೀನಿ ಬಂದೆ ನಾನು ಮೈಸೂರಿಂದ ಬರಬೇಕಾಗಿತ್ತು ಸೊ ಹಾಗಾಗಿ ರೇಟ್ ಆಗಿ ಬಂದೆ ದಯವಿಟ್ಟು ಈಗ ಕ್ಷಮೀಗ್ರಿಂದ ಸ್ಟಾರ್ಟ್ ಮಾಡಿಲ್ಲ ನಾನು ನನ್ನ ಕ್ಯಾಲೆಂಟರ್ ಬಗ್ಗೆ ಅವ್ರೇ ಹೇಳಿದ್ರು ನಮ್ಮ ಬೇ ಹೇಳಿದ್ರು ವಿಲನ್ ಅಂತ ಇದಕ್ಕಿಂತ ಇನ್ನೇನು ಇನ್ನೇನು ಕಮೆಂಟ್ ನಾನು ಉತ್ತರ ವಾಪಸ್ ಮಾಡೋಕ್ಕಾಗೋದಿಲ್ಲ ಎಸ್ ಏನು ಅಂತಂದ್ರೆ ಇಷ್ಟು ದಿವಸ ನೀವು ಏನು ಚೇತನ್ ಚಂದ್ರನ ನೋಡಿದೀರ ಅಂದ್ರೆ ಯಾವುದು ಸಿನಿಮಾಗಳ ಪ್ರೀವಿಯಸ್ ಸಿನಿಮಾಗಳು ನೋಡಿದೀರ ಅದಕ್ಕಿಂತ ವಿಭಿನ್ನ ಆಮೇಲೆ ಚೇತನ್ ಚಂದ್ರಗೆ ಮಾಡ್ತಿರೋಂತಹ ಒಂದು ಕತೆ ಈ ಪ್ರಭುತ್ವ ಸಿನಿಮಾ ಆಗುತ್ತೆ ಸೊ ಚೇತನ್ ಚಂದ್ರ ಇಷ್ಟು ವರ್ಷ ಏನು ಸೈಕಲ್ ಹೊಡೆದಿದ್ದಾರೆ ಅದು ಈ ಸಿನಿಮಾದಿಂದ ಈ ಮುಂದೆ ಈಸ್ ಒನ್ ಬರಬಹುದು ರಾಕಿಂಗ್ ಥ್ರೂಔಟ್ ಸೊ ಆಲ್ ದ ಬೆಸ್ಟ್ ಬಂದ್ಬಿಡ ಬನ್ನಿ ಇದು ತುಂಬಾ ಸಲ ನಾನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ದೀನಿ ಸಿನಿಮಾ ಬಗ್ಗೆ ಮಾತಾಡಿದ್ದೀನಿ ಮಾತಾಡ್ತಾನೆ ಇರ್ತೀನಿ ನಿಮ್ಮ ಕಡೆಯಿಂದ ನನ್ನ ಪ್ರಶ್ನೆ ಇದ್ರೆ ಕೇಳಿ ನಾನು ಫಸ್ಟ್ ಆಫ್ ಆಲ್ ನಾನು ಅದೇ ಲೋಕೇಶ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಈ ಶೂಟ್ ಮಾಡ್ಬೇಕಾದ್ರೆ ನಾನು ಮತ್ತೆ ಇವರು ಇನ್ನೊಂದು ಇದ್ವಿ ಸೊ ಇದನ್ನ ಕೈ ತರ ಇದೆ ಬನ್ನಿ ಮಾಡಿ ಅಂತ ಹೇಳಿದಾಗ ಬಂದ್ರು ಬಂದು ಯಾವ ರೀತಿ ಎನ್ಕರೇಜ್ ಮಾಡಿದ್ದಾರೆ ಅಂದ್ರೆ ಇವಾಗ ನಂದ ಒಂದು ಕ್ಯಾರೆಕ್ಟರ್ ಮಾತ್ರ ಹೈಲೈಟ್ ಇಲ್ಲಿ ಎಷ್ಟು ಜನ ಮಾಡಿದರೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ ಎಸ್ಪೆಷಲಿ ಆಜಿ ಸಾವ್ರ ಒಬ್ಬ ಆರ್ಟಿಸ್ಟ್ ಇನ್ನೊಬ್ಬ ಆರ್ಟಿಸ್ಟ್ ಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಈ ಕ್ಯಾರೆಕ್ಟರ್ ಆ ರೀತಿ ಮೇಲ್ ಬರಕ್ ಸಾಧ್ಯ ಸೊ ಸಿನಿಮಾ ನೋಡಿದಾಗ ಎಂಟೈರ್ ಸಿನಿಮಾ ನೋಡಿದಾಗ ತುಂಬಾ ಚೆನ್ನಾಗಿ ಓಡ್ ಬಂದಿದೆ ಆದಿ ಲೋಕೇಶ್ ಅವರ ಕ್ಯಾರೆಕ್ಟರ್ ಮಾತ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಲುಕ್ ಸೋ ಸ್ಟೈಲಿಶ್ ನಿಜವಾಗ್ಲೂ ವೀಕ್ ಆಗಿದ್ರಿ ಹದೆಲ್ಲ ಇದೆ ಅದೆಲ್ಲ ತುಂಬಾ ಚೆನ್ನಾಗಿದೆ ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್ ನಾನು ನಂದು ಇವ್ರದೇ ಸಿನಿಮಾ ನೋಡಿದಲ್ಲ ಅಲ್ಲಿ ಇಂಡಿಯನ್ ಮ್ಯಾಪ್ ಅಲ್ಲಿ ಎಷ್ಟು ಜನ ಇದಾರೆ ಅಷ್ಟು ಜನ ದೊಡ್ಡ ದೊಡ್ಡ ಬೇರೆ ಮಾಡಿದ್ದಾರೆ ಸೊ ಐ ಆಮ್ ಸೋ ಥ್ಯಾಂಕ್ಫುಲ್ ಟು ಮೈ ಪ್ರೊಡ್ಯೂಸರ್ ಶಿವಕುಮಾರ್ ಸರ್ ಮತ್ತೆ ರವಿರಾಜ್ ಯಾಕಂದ್ರೆ ಇಷ್ಟು ದೊಡ್ಡ ಒಂದು ತೂಕ ಇರೋ ಒಂದು ಸಿನಿಮಾದಲ್ಲಿ ನನ್ನನ್ನು ಪಾರ್ಟ್ ಆಫ್ ಸಿನಿಮಾ ಸೊ ನನ್ನ ಸಿನಿಮಾ ಅನ್ನೋದಿಂದ ಇದು ನಮ್ಮ ಸಿನಿಮಾ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸೊ ಐ ಮೈ ಫ್ರೆಂಡ್ಸ್ ಸಂದೀಪ್ ಡ್ಯಾನಿ ಎಲ್ಲ ಇಲ್ಲಿ ವಿಜಯ್ ಚಂಡೂರ್ ಅವರು ಮೇನ್ ನಮ್ಗೆ ಡೈಲಾಗ್ಸ್ ಡೈಲಾಗ್ಸ್ ಯಾಕಂದ್ರೆ ಈ ಸಿನಿಮಾ ನೋಡಿದಾಗ ನಮ್ ಜೊತೆ ಯಾವ ಸಿನಿಮಾ ನೋಡಿದ್ರು ಅವ್ರು ಆಗ್ಲೇನೆ ವಿನಯ್ ಇನ್ನೊಂದು ಮೂರ್ ಸಿನಿಮಾ ದಯವಿಟ್ಟು ನಮ್ದಲ್ಲ ಸಿನಿಮಾ ನೀವು ಡೈಲಾಗ್ ಬರ್ಕೊಡಿ ಅಂತ ಎಲ್ಲ ಅವರು ಬುಕ್ ಆಗಿ ಹೋಗಿದ್ದಾರೆ ವಿನಯ್ ಫಾರ್ ಯುವರ್ ಕೆರಿಯರ್ ಹಾಗೆ ನನಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ತುಂಬಾ ತುಂಬ ಅಂತ ಅಂತಂದ್ರೆ ಸೊ ಪ್ರಮೋಟ್ ಅವರ್ ಸಿನಿಮಾ ನಮ್ಮ ಸಿನಿಮಾನ ಪ್ರಮೋಷನ್ ಮಾಡಿ ಯಾಕಂದ್ರೆ ನಿಮ್ ಕೈಯಲ್ಲಿ ಇರೋದು ಒಂದು ಸಿನಿಮಾನ ಗೆಲ್ಸೋದಾಗ್ಲಿ ಇಲ್ಲ ಅಂದ್ರೆ ಅದನ್ನ ಇದು ಮಾಡೋದಾಗ್ಲಿ ಸೊ ಸಿನಿಮಾ ಚೆನ್ನಾಗಿ ಬಂದಿದೆ ನಂದು ನಾಲ್ಕು ವರ್ಷ ನಾಲ್ಕು ಐದು ವರ್ಷ ಆಯ್ತು ಯಾಕಂದ್ರೆ ಯಾವ್ದು ಸಿನಿಮಾಗಳು ಯಾರೇ ನಮಗೊಂದು ಸೆನ್ಸ್ ಅಂತ ಬಂದ್ರೆ ಸರ್ ಆರ್ಟಿಸ್ಟ್ಗೆ ಸಿನಿಮಾಗಳು ಒಪ್ಪೇ ಆಗಲ್ಲ ಯಾಕಂದ್ರೆ ಮುಂದೆ ಕೂತಿರುವಂತ ಡೈರೆಕ್ಟರ್ ನಮ್ಮನ್ನು ಉಪ್ಸಕ್ಕೆ ಆಗಲ್ಲ ಆತರ ಆಗೋಗ್ಬಿಡುತ್ತೆ ನಾವೇನಾದ್ರು ಡೌಟ್ ಕೇಳುತ್ತೆ ಅದನ್ನ ಅಲ್ಲೇನೆ ಕ್ಲಾರಿಫೈ ಮಾಡಬೇಕು ಅವಾಗ ಮಾತ್ರ ನಮ್ಗೆ ಆಕ್ಟ್ ಮಾಡಕ್ ಆಕ್ಟ್ ಮಾಡೋಕೆ ಸಾಧ್ಯ ಇಲ್ಲಾಂದ್ರೆ ನಮ್ಗೆ ಇನ್ವಾಲ್ವ್ ಆಗಕ್ ಆಗೋದೇ ಇಲ್ಲ ಸೊ ಈ ಸಿನಿಮಾ ತುಂಬಾ ಚೆನ್ನಾಗಿದೆ ಆಡಿಯನ್ ಆಸ್ ಅನ್ ಆರ್ಟಿಸ್ಟ್ ಆಸ್ ಅನ್ ಆಡಿಯನ್ ಸಿನಿಮಾ ನೋಡಿದಾಗ ನಂಗೆ ತುಂಬಾ ಇಷ್ಟ ಆಯ್ತು ಸೊ ಐ ವಿಶ್ ಎವ್ರಿ ಒನ್ ಐ ರಿಕ್ವೆಸ್ಟ್ ಎವ್ರಿ ಒನ್ ಎಲ್ಲಾರು ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ ಕರ್ನಾಟಕದ ಮೂಲೆ ಮೂಲೆಗೂ ಈ ಸಿನಿಮಾನ ರೀಚ್ ಮಾಡಿಸಿ ಹಾಗೆ ನಮ್ ಮ್ಯಾನ್ ಸರ್ ಸಾರಿ ಸರ್ ಸರ್ ಎಕ್ಸಲೆಂಟ್ ಕಂಪ್ಲೀಟ್ ಸಿನಿಮಾ ನೋಡಿದಾಗಂತೂ ಅಷ್ಟು ಚೆನ್ನಾಗಿ ಅದನ್ನ ಕ್ಯಾಪ್ಚರ್ ಮಾಡಿದಾರ ಅಂತ ಅವ್ರೆ ಆಗಿದ್ದು ಸೊ ಥ್ಯಾಂಕ್ ಯು ಸೊ ಮಚ್ ಫಾರ್ ಯುವರ್ ಎಫರ್ಟ್ ಹಾಗೆ ನಮ್ಮ ಟೀಮ್ ನಮ್ಮ ಕ್ರೂ ಒಂದು ಸಿನಿಮಾ ಅಂತ ಅಂದ್ರೆ ಪ್ರತಿಯೊಬ್ರು ಇದರಲ್ಲಿ ವರ್ಕ್ ಮಾಡಿರ್ತಾರೆ ಮೇಕಪ್ ಆರ್ಟಿಸ್ಟ್ ಹಿಡಿದು ಕಾಸ್ಟ್ಯೂಮ್ ಪ್ರತಿಯೊಬ್ರು ಪ್ರೊಡಕ್ಷನ್ ಬಾಯ್ ಅಂತ ಹೇಳಿದ್ರು ಎಂಟೈರ್ ನನ್ನ ಟೆಕ್ನಿಕಲ್ ಟೆಕ್ನಿಶಿಯನ್ ಟೀಮ್ಗೆ ಹೇಳ್ತೀನಿ ಹಾಗೆ ದೀಪಕ್ ಗಂಗಾಧರ್ ಸರ್ ನಾನು ಫಸ್ಟ್ ಟೈಮ್ ಹೌದು ನಮ್ಮ ಜೊತೆ ನೋಡಿದ್ರು ಅವ್ರು ಹೇಳಿದ್ರು ನಿಮ್ಮ ಪ್ರೊಡ್ಯೂಸರ್ ಬರೀ ಇದರಲ್ಲಿ ರಿಲೀಸ್ ಮಾಡೋಣ ಅಂತ ಸೊ ಇದು ಬರೀ ಅಲ್ಲಿ ಮಾತ್ರ ರಿಲೀಸ್ ಮಾಡೋದು ಬೇಡ ಆಲ್ ಓವರ್ ಕರ್ನಾಟಕ ಹಳ್ಳಿ ಹಳ್ಳಿಗೂ ನಾನು ರೀಚ್ ಮಾಡಿಸ್ತೀನಿ ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ಅವರು ಇಂಥ ಟೈಮಲ್ಲಿ ಅವರು ತುಂಬಾ ಖರ್ಚು ಮಾಡ್ಬಿಟ್ಟು ಸೊ ಇದನ್ನ ನಮಗೆ ಸಪೋರ್ಟ್ ಮಾಡ್ತದೆ ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಫಾರ್ ಯುವರ್ ಸಪೋರ್ಟ್ ಹಾಗೆ ನಿಮ್ಮನ್ನ ಬಿಟ್ಟು ಕೇಳ್ಕೊಳ್ಳೋದು ಏನು ಅಂತ ಅಂದ್ರೆ ನಮ್ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ವರ್ಷಕ್ಕೆ ಎರಡು ಸಿನಿಮಾ ಅಂತ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸೊ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಎವ್ರಿ ಒನ್ ಏನಾದ್ರು ಕೇಳೋದಿದ್ರೆ ಮಧ್ಯದಲ್ಲಿ ಒಂದು ವಿಷಯ ಏನಂದ್ರೆ ಬೇಸಿಕಲಿ ಈಗಿನ ಜನರೇಷನ್ಗೆ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಓಟ್ ಅಂದ್ರೆ ನಾವು ಓಟ್ ಏನಕ್ಕೆ ಆಗ್ತಾ ಇದೀವಿ ಒಬ್ಬ ನಾಯಕನ ಏ ಏನಕ್ಕೆ ನಾವು ಒಬ್ಬ ಒಂದು ನಾಯಕನ ಹೇಗೆ ಚೂಸ್ ಮಾಡಬೇಕು ಯಾವ ರೀತಿ ಚೂಸ್ ಮಾಡಬೇಕು ಅನ್ನೋ ಎಜುಕೇಶನ್ ಈ ಸಿನಿಮಾದಿಂದ ತಿಳ್ಕೊಬೋದು ಸೊ ಇದು ದಿಸ್ ಇಸ್ ವೆರಿ ಮಚ್ ರಿಕ್ವೈರ್ಡ್ ಫಾರ್ ನವೇ ನವೇಡಿಸ್ ಜನರೇಷನ್ ಅವ್ರಿಗೆ ಭಾರಿ ಇಂಪಾರ್ಟೆಂಟ್ ಇದು ಯಾಕಂದರೆ ಸುಮ್ಮನೆ ನಾವು ಯಾವುದಾದ್ಕೋ ಮಾರ್ಗ ಏನೋ ಮಾರ್ಗ ನಮ್ಗೆ ಸಿಗೋದು ಒಂದೇ ಒಂದು ಸಲ ಒಂದೇ ಒಂದು ಅಧಿಕಾರ ಅದು ಐದು ವರ್ಷಕ್ಕೆ ಒಂದು ಸಲ ಸಿಗುತ್ತೆ ಅದು ನಮಗೆ ವೋಟಿಂಗ್ ಟೈಮಲ್ಲಿ ಮಾತ್ರ ಅದನ್ನು ಕರೆಕ್ಟಾಗಿ ಬಳಸ್ಕೋಬೇಕು ಅದನ್ನ ಬಳಸ್ಕೊಳ್ತಿದಾಗ ನಮಗೆ ನಾವೇ ಬ್ಲೇಮ್ ಮಾಡ್ತೀವಿ ಆಮೇಲೆ ಬೇರವ್ರನ್ನ ಪೊಲೀಷನ್ಸ್ ಬ್ಲೇಮ್ ಮಾಡ್ತೀವಿ ಬೇರೆಯವ್ರನ್ನ ಬ್ಲೇಮ್ ಮಾಡಿದ ಮುಂಚೆ ಫಸ್ಟ್ ನೀವು ಆಯ್ಕೆ ಮಾಡಿದ ನಾಯಕ ನೀವೇ ಸೊ ನಿಮ್ಮನ್ನ ನೀವೇ ಬ್ಲೇಮ್ ಮಾಡ್ಕೋಬೇಕಾಗುತ್ತೆ ಆ ಎಜುಕೇಶನ್ ಲರ್ನ್ ತೊಂಬಿ ಪ್ರಭುತ್ವ ಇಂದ ಕರೀತೀರ ಸೊ ಇಟ್ ಈಸ್ ಎಜುಕೇಶನ್ ಫಾರ್ ದ ಪೀಪಲ್ ಟು ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಅ ವೋಟ್ ವೋಟಿಂಗ್ ಅಂದ್ರೆ ಏನು ಪ್ರಭುತ್ವ ಪ್ರಜೆಗಳು ಪ್ರಜೆಗಳು ಅದನ್ನ ಹಿಂಗೆ ಬಳಸಬೇಕು ಆ ಓಟ್ಲಿಂಗ್ ಅದೊಂದೇ ಅಧಿಕಾರ ನಮ್ಗೆಲ್ಲ ಐದು ವರ್ಷಕ್ಕೂ ಒಂದ್ಸಲ ಅದನ್ನ ಕರೆಕ್ಟ್ ಆಗಿ ಬಳಸ್ಬೇಕು ಅದನ್ನ ತುಂಬಾ ಚೆನ್ನಾಗಿ ಶಿವಕುಮಾರ್ ಅವರು ಕಥೆಯಲ್ಲಿ ಬರೆದು ಚೆನ್ನಾಗಿ ಮಾಡಿದ್ದಾರೆ ಸೊ ಹಂಗೆ ಅದು ಸಿನಿಮಾನು ಹಂಗೆ ಮೂರು ಬಂದಿದೆ ಎಲ್ಲರೂ ಎಸ್ಪೆಷಲಿ ಚಂದ್ರ ಅವರು ನನ್ನ ಫೇವ್ರೇಟ್ ಅವರು ಸೊ ನೀವು ಸಿನಿಮಾ ನೋಡಿ ನೀವೇ ಹೇಳ್ತೀರಾ

ಹೋದ ವರ್ಷನೇ ರಿಲೀಸ್ ಆಗ್ಬೇಕಾಗಂತ ಸಿಗೋಷ್ಟೊಂದು ಗೊತ್ತಿರೋ ಬಟ್ ಎಷ್ಟೋ ಒಂದು ಸ್ವಲ್ಪಗಳಾಗಿ ಅದನ್ನ ಇವತ್ತು ಕೊನೆ ಹತ್ರಕ್ಕೆ ಇವತ್ತು ಸಿನಿಮಾ ರಿಲೀಸ್ಗೆ ಬಂದಿದ್ದೀವಿ ಕೊನೆ ಹತ್ರಕ್ಕೆ ಅದ್ರ ಬಗ್ಗೆ ತುಂಬಾ ಖುಷಿನೇ ಇದೆ ಆಮೇಲೆ ನಾನು ಫೀಲ್ ಆಗಿದೇಳ್ತೀನಿ ಆಮೇಲೆ ಏನು ಹೇಳೋದು ಸಿನಿಮಾ ಪ್ರೊಡ್ಯೂಸ್ ಮಾಡಿದೀವಿ ನಾವೇನ್ ಕೇಳಕ್ಕಾಗಲ್ಲ ಸಿನಿಮಾ ಬಂದ ದಯವಿಟ್ಟು ನೋಡ್ಬೇಕು ಅಂತ ಕೇಳ್ಕೊತೀನಿ ತುಂಬಾ ತುಂಬಾ ಚೆನ್ನಾಗಿ ಊಟ ಬಂದಿದೆ ಎಲ್ಲರಿಗೂ ನಮಸ್ಕಾರ ಮೊದಲೇದಾಗಿ ನಮ್ಮ ಮಾಧ್ಯಮ ಯಾಕಂದ್ರೆ ಸ್ವಲ್ಪ ತಡವಾಯಿತು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು ಹಂತಕ್ಕೆ ಪ್ರಭುತ್ವ ಸಿನಿಮಾನ ರಿಲೀಸ್ ತಂದು ನಿಲ್ಲಿಸಿದ್ದೀವಿ ಖಂಡಿತ ಈ ನವಂಬರ್ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಖಂಡಿತ ರಿಲೀಸ್ ಮಾಡ್ತೀವಿ ಮೇನ್ ಒಂದು ಅನುಪಮ ಅಲ್ಲಿ ಅದಕ್ಕೆ ನಮಗೆ ತುಂಬಾ ಸಹಾಯ ಮಾಡಿದಂತ ಡಿಸ್ಟ್ರಿಬ್ಯೂಟರ್ ಗಂಗಾಧರ್ ಸರ್ ಕಟ್ಟೆ ಕತೆ ಹುಟ್ಟಿದ ಹೇಗೆ ಅಂದ್ರೆ ಕತೆ ಆಕ್ಚುಲಿ ದಿನನಿತ್ಯ ನಾವು ಸಮಾಜದಲ್ಲಿ ನೋಡ್ತಾ ಇದ್ದೀವಿ ಸರ್ ಚಿಕ್ಕ ಹುಡುಗರಿಂದ ನಾವು ಇಲ್ಲಿ ತನಕ ನಾವು ಏನೆಲ್ಲ ಫೇಸ್ ಮಾಡಿರ್ತೀವಿ ಫೇಸ್ ಮಾಡ್ಬೇಕಾದ್ರೆ ಅದ್ರ ಹಿಂದಿಂದ ಒಂದು ಸಮಸ್ಯೆಗಳು ಕ್ರಿಯೇಟ್ ಆಗಬೇಕು ಅಂದ್ರೆ ಆ ಕ್ರಿಯೇಟ್ ಆ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಎಲ್ಲಿ ಎಂಡ್ ಆಗ್ಬೇಕು ಅನ್ನೋದು ಒಂದು ರಾಜಕೀಯ ಸ್ಟಾರ್ಟ್ ಆಗುತ್ತೆ ಆ ರಾಜಕೀಯದ ಕತೆಗಳನ್ನ ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದೆ ಹಾಗೆ ನಾನು ಚಿಕ್ಕ ವಯಸ್ಸಿಂದ ನನಗೊಂದು ಆಸೆ ಇತ್ತು ನಾನೇ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ಆದಿವತ್ತು ದಿವಸ ಮಾಡಿದೆ ಚಿತ್ರ ಕಥೆಗಳು ದಿನನಿತ್ಯ ಸಮಾಜದಲ್ಲಿ ನಡೆಯೋದನ್ನ ಚಿತ್ರ ರೀತಿ ಆಗಿ ಅದಕ್ಕೆ ತುಂಬಾ ಚೆನ್ನಾಗಿ ಹ್ಯಾಕ್ ಮಾಡ್ತಾ ಕೊಟ್ಟು ನಮ್ಮ ಹೀರೋ ಚೇತನ್ ಸರ್ ಅವರು ಆಮೇಲೆ ಚೇತನ್ಗೆ ಆಪೋಸಿಟ್ ಆಗಿ ಈವ್ ಆಪೋಸಿಟ್ ಆಗಿ ಅದೇ ತರ ವಿಲನ್ ಕ್ಯಾರೆಕ್ಟರ್ತಾರೆ ನಮ್ಮ ವಿಲನ್ ಅಂತ ಹೇಳಿದ್ರು ಸಿನಿಮಾದಲ್ಲಿ ಮಾತ್ರ ಮಾತೇಬಿಟ್ರೆ ನಿಜದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿ ಅದು ಹಾಗಾಗಿ ಈಗ ಬಿಟ್ಟು ದೀಪಕ್ ಸಾರ್ ಕೊಡ್ತೀನಿ ನೀವ್ ತಮ್ಗೆ ಚಿತ್ರ ಬಗ್ಗೆ ಮಾಡ್ತಾರೆ ಅಷ್ಟು ಧೈರ್ಯ ಕೊಟ್ಟಿಲ್ಲ ಅಂದ್ರೆ ಲಾಸ್ಟ್ ರಿಲೀಸ್ ಅಂದಿದಾರೆ ಸರ್ ಈಗ ಸಿನಿಮಾ ಮಾಡದೇ ಒಂದು ತುಂಬಾ ಕಷ್ಟವಾದ ಕೆಲಸ ಆ ಸಿನಿಮಾದಲ್ಲಿ ಅಷ್ಟು ಹಲವಾರು ಅಡಕಣೆಗಳು ಬಂದರು ಎಲ್ಲದಕ್ಕೂ ಸಹಕಾರ ಕೊಟ್ಟು ನನಗೆ ಧೈರ್ಯ ತುಂಬಿ ಎಲ್ಲ ನಿಂತವರು ನಮ್ಮ ಚೇತನ್ ಸಾರು ಟೆಕ್ನಿಷಿಯನ್ಸು ನಮ್ಮ ಡೈರೆಕ್ಟರ್ ಆದಂತಹ ಅಗ್ನಿಗೂ ಸಿದ್ದು ಇನ್ನೂ ಹಲವಾರು ಜನ ಇದ್ದಾರೆ ಅವರು ನಾನು ಹೊಸ ಪರಿಚಯ ಆದ್ರೂ ಪ್ರತಿ ಹಂತ ಹಂತವಾಗೂ ನನಗೆ ತಿಳಿಸ ಬಂದರು ಹೀಗೆ ಮಾಡಬೇಕು ಹೀಗೆ ಹೋಗ್ಬೇಕು ಮುಂದಕ್ಕೆ ಹೋಗ್ಬೇಕು ಅಂತ ಎಲ್ಲೋ ಕಾರಣದಿಂದ ಸ್ವಲ್ಪ ಅಡಚಣೆಗಳಾಯಿತು ಒಂದು ವರ್ಷ ಮುಂದೆ ಬಂದಿದ್ದೀವಿ ಈಗ ಗಡಿಯಿಂದ ಹೋಗಲು ರಿಲೀಸ್ ಮಾಡ್ತೀವಿ ಇದು ದೊಡ್ಡ ಮಟ್ಟದಲ್ಲಿ ತುಂಬ ರಾಜ್ಯಾದಂಥ ರಿಲೀಸ್ ಮಾಡೋದಕ್ಕೆ ನಮ್ಮ ದೀಪಕ್ ಗಂಗಾಧರ್ ಸರ್ ಅವರಿದ್ದಾರೆ ಅವರೇ ನಮಗೆ ಸಹಕಾರ ಮಾಡಿ ಎಲ್ಲ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಿಕೊಟ್ಟಿದ್ದಾರೆ ನಮ್ಮಲ್ಲಿ ಇವಾಗ ತಡ ಆಗಿದೆ ತುಂಬ ಚೆನ್ನಾಗಿ ನೋಡಿ ಬಂದಿದೆ ಸಿನಿಮಾ ಒಂದಂತ ರಿಕ್ವೆಸ್ಟ್ ಮಾಡ್ಬಾರ್ದು ಮೀಡಿಯಾದವ್ರಿಗೆ ನೀವು ನಮ್ಮ ಈ ಚಿತ್ರಾನ್ನ ಕರ್ನಾಟಕದ ಮೂಲ ಮೂಲಗಳು ದಯವಿಟ್ಟು ತಲುಪಿಸಿ ಜನ ಚಿತ್ರ ಕನ್ನಡ ಚಿತ್ರಾನ್ನ ಸಿನಿಮಾದಲ್ಲಿ ಬಂದು ನೋಡ್ಬೇಕು ಥಿಯೇಟ್ರಿಗೆ ಯಾಕಂದರೆ ಪ್ರತಿದಿನ ನಾವು ಹೋರಾಟ ಮಾಡ್ತೀವಿ ಕನ್ನಡ ನಾಡು ಉಳಿಬೇಕು ಕನ್ನಡ ಭಾಷೆ ಉಳಿಬೇಕು ಕನ್ನಡ ನೀರು ಉಳಿಬೇಕು ಪ್ರತಿಯೊಂದು ಕನ್ನಡದಲ್ಲಿ ಏನೇನಿದೆ ಎಲ್ಲ ಉಳಿಸ್ಕೋಬೇಕು ಅಂತ ಮಾಡಿದಾಗ ಕನ್ನಡ ಚಿತ್ರರಂಗನೂ ಅದ್ರಲ್ಲಿ ಸೇರುತ್ತೆ ಹಾಗಾಗಿ ಕನ್ನಡ ಚಿತ್ರರಂಗವನ್ನು ಉಳಿಸಲೇಬೇಕು ಪ್ರತಿಯೊಬ್ಬರು ಕನ್ನಡಿಗರು ನಿಮ್ಮ ಮೂಲಕ ಕಿಯೇಟ್ರಲ್ಲಿ ಬಂದು ಕನ್ನಡ ಚಿತ್ರ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ